ಪ್ರಸ್ತುತ ನಿಮ್ಮ ಹತ್ರ ಇರುವಂತಹ BPL ಮತ್ತು APL ration ಕಾರ್ಡ್ಗಳಲ್ಲಿ ನಿಮ್ಮ ಕುಟುಂಬದ ಮತ್ತೋರ್ವ ಸದಸ್ಯರನ್ನು ಸೇರ್ಪಡೆ ಮಾಡುವಂತಹ ವಿಧಾನ, ಅದೇ ರೀತಿ ರೇಷನ್ ಕಾರ್ಡಿನಿಂದ ಸದಸ್ಯರನ್ನು ಡಿಲೀಟ್ ಮಾಡುವಂತಹ ವಿಧಾನ, ಹಾಗೆ ಈ ರೇಷನ್ ಕಾರ್ಡಿನಲ್ಲಿ ಸೇರ್ಪಡೆ ಮಾಡಲು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತಂತೆ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಈ ಒಂದು ರೇಷನ್ ಕಾರ್ಡಿನಲ್ಲಿ ಇರುವಂತಹ ರೇಷನ್ ಕಾರ್ಡಿನಲ್ಲಿ ಒಬ್ಬ ಕುಟುಂಬ ಸದಸ್ಯರನ್ನು ಸೇರ್ಪಡೆ ಮಾಡಲು ಯಾವೆಲ್ಲ ದಾಖಲಾತಿಗಳು ಬೇಕಂದರೆ, ಫಸ್ಟ್ ಆಫ್ ಆಲ್ ಅವರ ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದೇ ರೀತಿ 6 ವರ್ಷದ ಮೇಲ್ಪಟ್ಟ ಸದಸ್ಯರನ್ನು ಸೇರ್ಪಡೆ ಮಾಡಲು ಅವರ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರಗಳು ಬೇಕಾಗತ್ತೆ. ನಿಮ್ಮ ಒಂದು 6 ವರ್ಷದ ಕೆಳಗಿನ ಮಕ್ಕಳನ್ನು ಈ ಒಂದು ರೇಷನ್ ಕಾರ್ಡಿನಲ್ಲಿ ಸೇರ್ಪಡೆ ಮಾಡಲು ಆ ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಆ ಮಗುವಿನ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇಲ್ಲದಿದ್ದರೂ ಕೂಡ ನಡೆಯುತ್ತೆ. ಈ ಒಂದು ದಾಖಲಾತಿ ಇರುವುದರಿಂದ ನೀವು ಈ ಒಂದು ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಬೋದು. ಫಸ್ಟಿಗೆ ಈ ಒಂದು ರೇಷನ್ ಕಾರ್ಡಿನ ವೆಬ್ಸೈಟಿಗೆ ಓಪನ್ ಮಾಡಿ ಈ ರೀತಿ ಪಡಿತರ ಚೀಟಿ ಸಂಖ್ಯೆ ಅಂತೇಳಿ ಕೇಳ್ತಾರೆ. ಫಸ್ಟಿಗೆ ನಿಮ್ಮ ಒಂದು ಪಡಿತರ ಚೀಟಿಯ ಸಂಖ್ಯೆಯನ್ನು ಇಲ್ಲಿ ನಮೂದಿಸಬೇಕಾಗತ್ತೆ. ಅದಾದಮೇಲೆ ಮುಂದೆ ಅಂತೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ಮುಂದೆ ಅಂತೇಳಿ ನೆಕ್ಸ್ಟ್ ಅಂತ ಒತ್ತಿದ ಮೇಲೆ ನೀವು ಪಡಿತರ ಚೀಟಿಯಲ್ಲಿರುವಂಥ ಮೆಂಬರ್ಸ್ ಲಿಸ್ಟನ್ನು ಇಲ್ಲಿ ತೋರಿಸುತ್ತೀರಿ. ಇದರಲ್ಲಿ ಒಬ್ಬರದ್ದು ಯಾರ್ದಾದ್ರೂ ಒಬ್ಬರದ್ದು ಹೆಸರನ್ನು ಸೆಲೆಕ್ಟ್ ಮಾಡಿ ಗೋ ಅಂತ ಕೊಡಬೇಕು. ಅಂದರೆ ಅವ್ರದ್ದೊಂದು KYC ಮಾಡಿ ಲಾಗಿನ್ ಆಗಬೇಕಾಗತ್ತೆ. ಫಸ್ಟಿಗೆ ಈ ಒಂದು ರೇಷನ್ ಕಾರ್ಡಿನಲ್ಲಿ ಹೆಸರು ಸೇರ್ಪಡೆ ಮಾಡಬೇಕಾದ್ರೆ ಆ ಒಬ್ಬ ಸದಸ್ಯರ KYC ಮಾಡಿ ಲಾಗಿನ್ ಆಗಬೇಕಾಗತ್ತೆ. ಫಸ್ಟಿಗೆ ಲಾಗಿನ್ ಆದಮೇಲೆ ನೀವು ಒಂದು ಆ್ಯಡ್ ಅಥವಾ ಡಿಲೀಟನ್ನು ಮಾಡ್ಬೋದಾಗುತ್ತೆ. ಈ ಒಂದು ಸದಸ್ಯರನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಯಾವ ರೀತಿ ಅಂದರೆ ಫಿಂಗರ್ ಪ್ರಿಂಟ್ ಅಥವಾ ಐರಿಸ್ ಸಹಾಯದ ಮೂಲಕ ಒಂದು ಅವರ KYCನ ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ ಇಲ್ಲಿ ನಾನು ಫಿಂಗರ್ ಪ್ರಿಂಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಅಂತ ಕೊಟ್ಟು ಇಲ್ಲಿ ಫಿಂಗರ್ ಪ್ರಿಂಟ್ ಸೆಲೆಕ್ಟ್ ಮಾಡಿದ ಮೇಲೆ ಸೆಕ್ಯೂಜನ್ ಮತ್ತು ಮಂತ್ರ ಅಂತೇಳಿ ಎರಡು ಡಿವೈಸ್ ಕೊಟ್ಟಿದ್ದಾರೆ. ನೀವು ಹತ್ರ ಯಾವ ಒಂದು ಬಯೋಮೆಟ್ರಿಕ್ ಡಿವೈಸ್ ಇರುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲೇ ನಾನು ಸೆಕ್ಯೂಜನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಯೋ ಸೆಕ್ಯೂಜನ್ ಮೇಲೆ ಕ್ಲಿಕ್ ಮಾಡಿ ಅವರ ಒಂದು ತಂಬನ್ನು ಕ್ಯಾಪ್ಚರ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿರುವಂಥ ಕ್ಯಾಪ್ಚಾನ ಎಂಟ್ರಿ ಮಾಡಿ ನೆಕ್ಸ್ಟ್ ಪರಿಶೀಲಿಸಿ ಅಂತೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಪರಿಶೀಲಿಸಿ ಅಂತ ಕ್ಲಿಕ್ ಮಾಡಿದ ಮೇಲೆ ಒಂದ್ಸಾರಿ ಈ ಒಂದು ಡೇಟಾ ಸರಿಯಾಗಿ ಮ್ಯಾಚ್ ಆದರೆ, ಅವರ ಒಂದು ಡೇಟಾ ತಮ್ಮ ಕೊಟ್ಟಂಥ ಡೇಟಾ ಸರಿಯಾಗಿ ಮ್ಯಾಚ್ ಆದರೆ ಈ ಒಂದು ಲಾಗಿನ್ ಆಗ್ತೀರಾ. ಅವರ ಒಂದು ರೇಷನ್ ಕಾರ್ಡಿನ ಅಪ್ಡೇಟಿಗಾಗಿ ನೀವು ಅವರ ಒಂದು ರೇಷನ್ ಕಾರ್ಡಿನಲ್ಲಿ ಲಾಗಿನ್ ಆಗ್ತೀರಾ. ಲಾಗಿನ್ ಆದಮೇಲೆ ನಿಮಗೆ ಈ ರೀತಿ ಒಂದು 4 ಆಪ್ಷನ್ಗಳು ಕಾಣುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆ್ಯಡ್, ಎಡಿಟ್, ಡಿಲೀಟ್ ಮೆಂಬರ್ಸ್ ಅಂತೇಳಿ ಫಸ್ಟ್ ಆಪ್ಷನ್ ಇದೆ. ಅದಾದಮೇಲೆ ಅಡ್ರೆಸ್ ಚೇಂಜ್ ಅಂತ ಇದೆ. ಅದಾದಮೇಲೆ ಫೇರ್ ಪ್ರೈಸ್ ಶಾಪ್ ಚೇಂಜ್ ಅಂತ ಇದೆ. ಅದಾದಮೇಲೆ ಕಾರ್ಡ್ ಟೈಪ್ ಅಪ್ಗ್ರೇಡ್ ಅಂತ ಇದೆ. 4 ಆಪ್ಷನ್ ಇದ್ದಾವೆ. ಇವು ಇನ್ನೂ ಮಿಕ್ಕಿದ 3 ಆಪ್ಷನ್ನ ಆಮೇಲೆ ತಿಳಿಯೋಣ. ಈ ಫಸ್ಟಿಗೆ ಇದು ಆ್ಯಡ್ ಅಥವಾ ಎಡಿಟ್, ಡಿಲೀಟ್ ಅಂತ ಇದೆಯಲ್ಲ, ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅರ್ಜಿಯನ್ನು ಮುಂದುವರಿಸಲು ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದಾದಮೇಲೆ ನೀವು ಆ್ಯಡ್ ಅಥವಾ ಡಿಲೀಟ್ ಮಾಡುವಂಥ ಆಪ್ಷನ್ನಿಗೆ, ಅಂದರೆ ಅವರ ಒಂದು ರೇಷನ್ ಕಾರ್ಡ್ನಲ್ಲಿ ಕುಟುಂಬ ಸದಸ್ಯರನ್ನು ಆ್ಯಡ್ ಮಾಡಲು ಅಥವಾ ಡಿಲೀಟ್ ಮಾಡಲು ಈ ಮುಂದಿನ ಆಪ್ಷನ್ನಲ್ಲಿ ನಿಮಗೆ ಕಾಣಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಒಂದ್ಸಲ login click here to next process ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಅವರ ಒಂದು ರೇಷನ್ ಕಾರ್ಡಿನಲ್ಲಿ ಎಷ್ಟೆಲ್ಲ ಮೆಂಬರ್ಸ್ ಇದಾವೆಲ್ಲ ಇಲ್ಲಿ ತೋರಿಸುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ನೀವು, add less than 6 years family member ಅಂತ ಇದೆ, ಸಣ್ಣ ಮಕ್ಕಳದು. ಅಥವಾ ನೀವು ದೊಡ್ಡವ್ರದ್ದು ಆ್ಯಡ್ ಮಾಡ್ತಾ ಇದ್ದರೆ 6 ವರ್ಷದ ಮೇಲ್ಪಟ್ಟವರು ಆಗಿದ್ದರೆ ಸದಸ್ಯರನ್ನು ಸೇರಿಸಿ ಅಂತೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಎರಡು ಆಪ್ಷನ್ ಇಲ್ಲೇ ಇದಾವೆ ರೀ. ಇವು ಎರಡರಲ್ಲಿ ನಿಮ್ಮ ಯಾವ ಸದಸ್ಯರನ್ನು ಸೇರ್ಪಡೆ ಮಾಡ್ತಾ ಇದ್ರಲ್ಲ ಅದನ್ನು ಕ್ಲಿಕ್ ಮಾಡಿ. ಈ ರೀತಿ ಬರುತ್ತೆ, enter Aadhaar number of candidate ಅಂತೇಳಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಯಾವ ಕುಟುಂಬದ ಸದಸ್ಯರನ್ನು ನೀವು ಸೇರ್ಪಡೆ ಮಾಡ್ತಾ ಇರ್ತೀರಲ್ಲ ನಿಮ್ಮ ರೇಷನ್ ಕಾರ್ಡಿನಲ್ಲಿ, ಆ ಒಂದು ಕುಟುಂಬ ಸದಸ್ಯನ ಒಂದು ರೇಷನ್ ಕಾರ್ಡಿನ ನಂಬರನ್ನು ಹಾಕಿ ಇಲ್ಲಿ ಮುಂದೆ ಅಂತ ಕೊಡಬೇಕಾಗತ್ತೆ. ಮುಂದೆ ಅಂತ ಕ್ಲಿಕ್ ಮಾಡಿದ ಮೇಲೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಆಧಾರ್ ಮಾಹಿತಿಯನ್ನು ಪಡಿತರ ಚೀಟಿಗೆ ನಾನು ಹಂಚಿಕೊಳ್ಳುತ್ತೇನೆ ಅಂತಿದೆ. ಫಸ್ಟ್ ಆಪ್ಷನ್ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಗೋ ಅಂತ ಕೊಡಬೇಕಾಗತ್ತೆ. ಇದಾದಮೇಲೆ ಸಿಮಿಲರ್ ನೀವು ಲಾಗಿನ್ ಆಗುವಾಗ ಯಾವ ರೀತಿ ಒಂದು ಕುಟುಂಬ ಸದಸ್ಯರ ಒಂದು ಫಿಂಗರ್ ಪ್ರಿಂಟನ್ನು ಕ್ಯಾಪ್ಚಾ ತೆಗೆದುಕೊಂಡು ಈ ರೀತಿ ಲಾಗಿನ್ ಆಗಿದ್ರಲ್ಲ, ಅದೇ ರೀತಿ ಅವ್ರದ್ದು ಒಂದು KYCಯನ್ನು ಮಾಡಬೇಕಾಗತ್ತೆ. ಇಲ್ಲೇ ಫಿಂಗರ್ ಪ್ರಿಂಟ್ ಡಿವೈಸ್ ಅಂತ ಬರುತ್ತೆ. ಇಲ್ಲ 6 ವರ್ಷದ ಕೆಳಗಿನ ಮಕ್ಕಳಿದ್ದರೆ ಒನ್ ಟೈಮ್ ಪಾಸ್ವರ್ಡ್ ಅಂದರೆ OTP ಇರುತ್ತೆ. ಒಂದು OTPಯ ಮೂಲಕ ಆ ರೇಷನ್ ಕಾರ್ಡಿನಲ್ಲಿ ಆ ಮಕ್ಕಳ ಒಂದು ಹೆಸರನ್ನು ಈಸಿಯಾಗಿ ಸೇರ್ಪಡೆ ಮಾಡ್ಬೋದಾಗಿದೆ. ಸೊ ನೀವು ಸಣ್ಣ ಮಕ್ಕಳದ್ದು ಏನಾದರೂ ಆ್ಯಡ್ ಮಾಡ್ತಾ ಇದ್ದರೆ OTP ಆಪ್ಷನ್ನ ತೆಗೆದುಕೊಳ್ಬೋದು. ಅಥವಾ ದೊಡ್ಡ ಸದಸ್ಯರದಿದ್ದರೆ, 6 ವರ್ಷದ ಮೇಲ್ಪಟ್ಟವರಿದ್ದರೆ ಅವ್ರದ್ದೊಂದು ಫಿಂಗರ್ ಪ್ರಿಂಟನ್ನು ತೆಗೆದುಕೊಂಡು ನೀವು ಆ ಕುಟುಂಬ ಸದಸ್ಯರ ಒಂದು ಹೆಸರನ್ನು ಸೇರ್ಪಡೆ ಮಾಡ್ಬೋದಾಗಿರುತ್ತೆ. ಈ ರೀತಿ ನೋಡ್ತಾ ಇರ್ಬೋದು ನೋಡು, OTP ಸಕ್ಸಸ್ಫುಲ್ಲಾಗಿ ವ್ಯಾಲಿಡೇಟ್ ಆಗಿದೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಕುಟುಂಬ ಸದಸ್ಯನ ಸಣ್ಣ ಮಕ್ಕಳ 6 ವರ್ಷದ ಕೆಳಗಿನ ಮಗುವಿನ ಹೆಸರನ್ನು ತೋರಿಸ್ತಾ ಇದೆ. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಆಪ್ಷನ್ ಇಲ್ಲಿ ಸ್ವಲ್ಪ ಎಂಟ್ರಿ ಬೇಕಾಗಿರುತ್ತೆ. ಏನಪ್ಪ ಅಂದರೆ ರಿಲೇಷನ್ಶಿಪ್ ಅಂದರೆ ಫ್ಯಾಮಿಲಿ ಹೆಡ್ಡಿಗೆ, ಫ್ಯಾಮಿಲಿ ಹೆಡ್ ಯಾರು ಇರ್ತಾರಲ್ಲ ಈ ರೇಷನ್ ಕಾರ್ಡಿನಲ್ಲಿ, ಆ ಫ್ಯಾಮಿಲಿ ಹೆಡ್ಡಿಗೆ ಈ ಒಂದು ವ್ಯಕ್ತಿ ಆ್ಯಡ್ ಮಾಡ್ತಾ ಇದ್ದಾರಲ್ಲ ಆ ವ್ಯಕ್ತಿಯ ರಿಲೇಷನ್ಶಿಪ್ ಏನಾಗುತ್ತೆ. ಅದಾದಮೇಲೆ ಮೇನ್ ಆಕ್ಯುಪಿಕೇಷನ್, ಆ ವ್ಯಕ್ತಿಯ ಒಂದು ಕೆಲಸ ಏನಾಗಿರುತ್ತೆ. ಅದಾದಮೇಲೆ ಆ ಕೆಲಸ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅದರ್ಸ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಆಕ್ಯುಪಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ಕಮ್ ಕಾಸ್ಟ್ ಅಂತ ಇದೆ. ಇನ್ಕಮ್ ಕಾಸ್ಟ್ 6 ವರ್ಷದ ಮೇಲ್ಪಟ್ಟವರು ಇದ್ದರೆ ಇಲ್ಲಿ ಇನ್ಕಮ್ ಕಾಸ್ಟ್ ಹಾಕಿ ವೆರಿಫೈ ಇನ್ಕಮ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ಅದ್ರ ಮೇಲೆ ವೆರಿಫೈ ಮಾಡ್ಕೋಬೇಕಾಗತ್ತೆ. ಇವರು 6 ವರ್ಷದ ಕೆಳಗಿನವ್ರು ಇದ್ದರೆ ಬರ್ತ್ ಸರ್ಟಿಫಿಕೇಟ್ ಅಂತ ಇದೆ, ಲಾಸ್ಟ್ ಆಪ್ಷನ್ ಇದೆ, ಅದರಲ್ಲಿ ಬರ್ತ್ ಸರ್ಟಿಫಿಕೇಟ್ ನಂಬರನ್ನ ಎಂಟ್ರಿ ಮಾಡಿ ನೀವು ಉಳಿಸಿ ಅಂತೇಳಿ ಇಲ್ಲಿ ನೋಡ್ತಾ ಇರ್ಬೋದು, ಉಳಿಸು ಅಂತಿದೆ. ಆ ಉಳಿಸು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಒಂದ್ಸಾರಿ ನೀವು ಉಳಿಸು ಅಂತ ಕ್ಲಿಕ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು ನೀವು, ಆ ವ್ಯಕ್ತಿ ಯಾವ ವ್ಯಕ್ತಿಯನ್ನು ನೀವು ಸೇರಿಸ್ತಾ ಇದ್ರಲ್ಲ ಆ ವ್ಯಕ್ತಿಯ ಹೆಸರು ಇಲ್ಲಿ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ರೇಷನ್ ಕಾರ್ಡಿನಲ್ಲಿ ಆ್ಯಡ್ ಆಗುತ್ತೆ. ಈ ರೀತಿ ಆ್ಯಡ್ ಆದಮೇಲೆ ಇನ್ನೂ ಏನಾದರೂ ನೀವು ಸದಸ್ಯರನ್ನು ಆ್ಯಡ್ ಮಾಡಬೇಕಾದ್ರೆ ಕೆಳಗೆ ನೀಡಿರುವಂತೆ ಮತ್ತೆ ಸದಸ್ಯರನ್ನು ಸೇರ್ಪಡೆ ಮಾಡಿ ಅಂತೇಳಿ ಕ್ಲಿಕ್ ಮಾಡಿ, ಅಥವಾ 6 ವರ್ಷದ ಕೆಳಗಿದ್ರೆ 6 ವರ್ಷದ ಕೆಳಗಿನ ಮಗು ಅಂತೇಳಿ ಸೆಲೆಕ್ಟ್ ಮಾಡಿ ನೀವು ಮತ್ತೆ ಎಕ್ಸ್ಟ್ರಾ ಮಂದಿಯನ್ನು ಒಂದು ಕುಟುಂಬದಲ್ಲಿ ಸೇರಿಸ್ಬೋದು. ಇಲ್ಲಪ್ಪ ಅಂದರೆ ಇಷ್ಟೇ ಸಾಕಂದರೆ ಅಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ ಈ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಈ ರೀತಿ ಇಲ್ಲಿಗೆ ಸಬ್ಮಿಟ್ ಮಾಡಿ ಈ ಒಂದು ರೆಸಿಪ್ಟನ್ನು ನಿಮ್ಮ ಕಸ್ಟಮರ್ಗೆ ಕೊಡ್ಬೋದು. ಈ ರೀತಿಯಾಗಿ ಈಸಿಯಾಗಿ ನೀವು ಒಂದು ರೇಷನ್ ಕಾರ್ಡಿನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಬೋದಾಗಿತ್ತು ರೀ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.